ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ನೀವು ಆರಾಮದಿರಿ ಅಂತ ಹೇಳಿ ತಿಳ್ಕೊಳಕುಂತೀವಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣಂತ ನೋಡ್ರಿ. ಈಗ ನಾನು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎಲ್ಲ ಹೆಚ್ಕೊಂಡು ಇಟ್ಕೊಂಡೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಷ್ಟಕ್ಕೊಂದು ರಾತ್ರಿ ಮಾಡಿದ್ದು ಅನ್ನ ಉಳ್ದೈತಿ. ಇದನ್ನು ಒಗ್ಗರಣೆ ಹಾಕಿದ್ರಾತಂತ ಹೇಳಿ ಹೆಚ್ಕೊಂಡು ಇಟ್ಕೊಂಡೇನಿ ರೀ. ಮತ್ತು ಇಲ್ಲಿ ಸ್ವಲ್ಪ ಸಾರನ್ನು ಐತಿ, ಅದು ಬಿಸಿ ಮಾಡ್ಬೇಕು. ಅದೊಂದು ಸ್ವಲ್ಪ ಬಿಸಿ ಮಾಡಿ ಬಿಸಿ ಮಾಡ್ತೀನಿ ರೀ. ಬಿಸಿ ಮಾಡಿ ಇದಿಷ್ಟು ಅನ್ನ ಒಗ್ಗರಣೆ ಹಾಕ್ತೀನಿ ಫ್ರೆಂಡ್ಸ್. ಇವತ್ತು ಏನೇನು ಆಗುತ್ತಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ್. ಈಗ ವೀಡಿಯೋ ಒಂದು ಅಪ್ಲೋಡಿಗೆ ಇಟ್ಟು ಅಪ್ಲೋಡ್ ಮಾಡೋಕ್ಕಿಟ್ಟೇನಿ ಫ್ರೆಂಡ್ಸ್. ಅಪ್ಲೋಡ್ ಮಾಡೋಕ್ಕಿಟ್ಟು ಈಗ ಅನ್ನ ಒಗ್ಗರಣೆ ಹಾಕಿದ್ರಾತಂತ ಹೇಳಿ ಅನ್ನ ಒಗ್ಗರಣೆ ಹಾಕಕ್ಕಂಥೇಳಿ ಬಂದೇನಿ ನೋಡ್ರಿ. ನಿಮ್ಮ ಮನ್ಯಾಗ ಏನು ನಾಷ್ಟ ಅಂಥೇಳಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಚಿತ್ರಾನ್ನ ನೋಡ್ರಿ ನಮ್ಮ ಮನ್ಯಾಗ ನಾಷ್ಟ. ಅದು ಇದೆಲ್ಲ ನಾಷ್ಟ ಮಾಡುವ ಒಗ್ಗರಣೆ ಹಾಕಿ ಆದಮೇಲೆ ಒಗ್ಗರಣೆನ ಮಾಡಿ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ, ಕೊತ್ತಂಬರಿ ಅಂತೂ ಇಲ್ಲ, ಅದಕ್ಕೆ ಹಾಕಿಲ್ಲ, ಕೊತ್ತಂಬರಿ ಹಾಕಿಲ್ಲ. ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಫ್ರೈ ಮಾಡೀನಿ, ಕರಿಬೇವು ಹಾಕೀನಿ, ಜೀರಿಗೆ ಸಾಸಿವೆ ಹಾಕೀನಿ ನೋಡಿರಿ. ಇದಕ್ಕೊಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡಿ ಬಿಡ್ತೀನಿ ಈಗ. ನಮ್ಮ ಮನ್ಯಾಗ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ತಿನ್ನಂಗಿಲ್ಲ ನೋಡ್ರಿ, ಕಪ್ಪಾಗತ್ತಂತ ಹೇಳಿ ಅದಕ್ಕೆ ಒಣ ಖಾರ ಹಾಕಿ ಒಗ್ಗರಣೆನ ಮಾಡಿರ್ತೀನಿ ನಾನು. ಹೆಂಗಾಗೈತೆ ನೋಡ್ರಿ ಫ್ರೆಂಡ್ಸ್. ಇದ್ರಾಗ ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡಿ ಹಂಗನೆ ಯಾರಂಗೆ ಇದಾಕನ ನೋಡಿ ಫ್ರೆಂಡ್ಸ್. ಲಿಂಬೆಹಣ್ಣಿನ ರಸ ಇದು ಹಾಕಿಬಿಡ್ತೀನಿ. ಮದಿ ಅದ ಇದಕ್ಕೀಗ ಅನ್ನ ಹಾಕ್ಕೋಬೇಕ್ರಿ. ರಾತ್ರಿ ಮಾಡಿದ ಅನ್ನನ ಟೇಸ್ಟ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಮತ್ತು ಬಿಸಿ ಬಿಸಿ ಅನ್ನ ಮಾಡಿದ್ರೆ ಅಷ್ಟು ಟೇಸ್ಟ್ ಆಗಲ್ಲ. ರಾತ್ರಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದು ಏನು ಉಳ್ದಿರ್ತೈತಿ ಅದು ಅನ್ನನ ನಾವು ಈ ಥರ ಒಗ್ಗರಣೆ ಹಾಕ್ಕೊಂಡು ಊಟ ಮಾಡಿದ್ರೆ ಟೇಸ್ಟ್ ಅನ್ಸುತ್ತೆ ನೋಡ್ರಿ. ನೀವೆಲ್ಲ ಹೆಂಗೆ ಮಾಡ್ತೀರಿ ಅಂಥೇಳಿ ನನಗೆ ಕಾಮೆಂಟ್ ಮಾಡಿರಿ. ನಾನು ಮತ್ತು ಆಮೇಲೆ ಸಿಗ್ತೀನಿ ನೋಡಿರಿ. ರೆಡಿ ಆಯ್ತು ನೋಡಿರಿ ನಮ್ಮದು ಒಗ್ಗರಣೆ ಅನ್ನನ. ಚಿತ್ರಾನ್ನ, ಒಗ್ಗರಣೆ ಅನ್ನ ಅಂತಾರೆ, ನಾವೆಲ್ಲ ಒಗ್ಗರಣೆ ಅನ್ನ ಅಂತೀವಿ. ಚಿತ್ರಾನ್ನ ಅನ್ನೋದೆಲ್ಲ ಬೆಂಗಳೂರು ಸೈಡ್ ನೋಡ್ರಿ, ನಾವಂತರೂ ಒಗ್ಗರಣೆ ಅನ್ನನ ಅಂತೀವಿ. ಈಗ ಇದು ರೆಡಿ ಆಯ್ತು ನೋಡ್ರಿ. ಹಾಕಿ ನಾಷ್ಟ ಹಾಕ್ಕೊಡ್ತೀನಿ ಎಲ್ಲರಿಗೂ ನಾಷ್ಟ ಮಾಡೋಕೆ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಇದ್ರಾಗ ಒಂದು ಮಿಸ್ಸಿಂಗ್ ಏನಂತಂದ್ರೆ ಇದು ಕೊತ್ತಂಬರಿ ಒಂದು ಮಿಸ್ ಆಗೈತೆ ನೋಡ್ರಿ. ಇದ್ರಾಗ ಕೊತ್ತಂಬರಿ ಮತ್ತು ಶೇಂಗಾ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ ರೀ. ಅದು ಅವೆರಡೂ ಇಲ್ಲ ನನ್ನ ಕಡೆ, ಹಾಗಾಗಿ ನಾನು ಹಾಕಿಲ್ಲ ನೋಡ್ರಿ. ಹೆಂಗಾಗೈತೆ ಅಂಥೇಳಿ ಕಾಮೆಂಟ್ ಮಾಡಿರಿ. ಈಗ ನೋಡ್ರಿ ಫ್ರೆಂಡ್ಸ್, ಇಲ್ಲ ಮ್ಯಾಗ ಹತ್ತೀವಿ ನಾವು. ಸಾಯಂಕಾಲ ಟೈಮು ಟಾಕಿ ತೊಳಿಬೇಕಂತ ಹೇಳಿ ಮ್ಯಾಗ ಹತ್ತೀವಿ ನೋಡ್ರಿ. ಈಗ ಇದು ನೋಡ್ರಿ ಫ್ರೆಂಡ್ಸ, ಎದ್ರ ಸಂಬಂಧ ಅಂತ ಹೇಳಿದ್ರೆ ಯೂಟ್ಯೂಬರ್ ಯೂಟ್ಯೂಬರ್ ಜಗಳ ನಡ್ದೈತೆ ನೋಡ್ರಿ. ಈಗ ಯೂಟ್ಯೂಬ್ ಚಾಲು ಮಾಡಿ ನೋಡಿದ್ರೆ ಸಾಕ್ರೆ ಬರೀ ಅವ್ರದ್ದೇ ಬರಾಕ್ ಕುಂತೈತಿ. ಇದು ತೊಗೊಂಡವರು ಅವರು, ಕೊಟ್ಟೋರು ಇವರು. ಇದು ಎಕ್ಸ್ಚೇಂಜ್ ಮಾಡಲಾರ್ದ ಸಂಬಂಧ ಈ ಥರ ಆಗೈತೆ ನೋಡ್ರಿ. ಇದು ಮಾಡೋದು ತಪ್ಪು ಅಂತ ಹೇಳಕ್ ಕುಂತಿಲ್ಲ ನಾನು. ಅವ್ರವರು ಏನಾದರೂ ಮಾಡ್ಕೊಳ್ಳಿ, ಆದ್ರೆ ಮಕ್ಕಳನ್ನ ಗಂಡಗ ಅವರ ಇಡೀ ಫ್ಯಾಮ್ಲಿಗೆ ಅವರು ಶಾಪ ಹಾಕ್ಯಾರಲ್ಲ, ಅದು ತಪ್ಪು ನೋಡ್ರಿ ಫ್ರೆಂಡ್ಸ್. ಮಕ್ಳು ಏನು ಮಾಡ್ಯಾರ, ಗಂಡ ಏನು ಮಾಡ್ಯಾರ, ಹೌದಲ್ರಿ? ಅವು ಅವರು ತಗೊಂಡವ್ರ ಕೂಟಾಗ ಇದು ಮಾಡಿದ್ರೆ ಅದೊಂದು ಇದಾಗ್ತಿತ್ತು. ಇವರು ಮಕ್ಕಳನ್ನ ತಗೊಂಡಾರ, ಅವರು ಇಡೀ ಫ್ಯಾಮ್ಲಿಗೆನ ಶಾಪ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್. ನನಗೆ ನಾನು ಇದು ಮಾಡಿದ್ರೆ ನನಗಾಗಲಿ, ನೀವು ಇದು ಮಾಡಿದ್ರೆ ನಿಮ್ಗಾಗಲಿ ಅಂತಂದು ಅವರು ಹಿಂಗೆ ಹೇಳ್ಯಾರ ನೋಡ್ರಿ. ಹಾಗಾಗಿ ಅವ್ರ ಫ್ಯಾಮ್ಲಿನೂ ಇದು ಮಕ್ಕಳಿಗೆ ತೊಗೋಬಾರ್ದಾಗಿತ್ತು, ಇವ್ರ ಫ್ಯಾಮ್ಲಿ ಮಕ್ಕಳಿಗೂ ತೊಗೋಬಾರ್ದಾಗಿತ್ತು. ಅವರು ಅದೊಂದು ತಪ್ಪು ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಉತ್ತರ ಕರ್ನಾಟಕ ಮಂದಿಗಿನೂ ತೊಗೊಂಡು ಬೈದಾರ ಅವರು. ಉತ್ತರ ಕರ್ನಾಟಕ ಮಂದಿ ಏನೋ ಏನು ಮಾಡ್ಯಾರ ಅಂತ ಹೇಳಿ ಅವರು ಉತ್ತರ ಕರ್ನಾಟಕ ಮಂದಿಗೆ ತೊಗೊಂಡು ಬೈದಾರ. ಇನ್ನು ಅವ್ರಿಗಷ್ಟ ಬೈದಿದ್ರ ಅದೊಂದು ಇದು ಆಕಿತ್ತು. ಅದನ್ನು ಬಿಟ್ಟು ಅವರು ಇಡೀ ಉತ್ತರ ಕರ್ನಾಟಕಕ್ಕನ ಮಂದಿಗಿನ ಬೈದ್ಬಿಟ್ಟಾರ ನೋಡ್ರಿ ಫ್ರೆಂಡ್ಸ್. ಅದು ಅವರು ಬೈಬಾರ್ದಾಗಿತ್ತು. ಹಾಗಾಗಿ ಅದನ್ನ ಚರ್ಚೆ ನಡೆದ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ಈಗ ಇಷ್ಟೇ ಹೇಳ್ಬೇಕಾಗಿತ್ತು ನೋಡ್ರಿ ಫ್ರೆಂಡ್ಸ್, ಬೈಬಾರ್ದಾಗಿತ್ತಂತ ನನ್ನ ಅನಿಸಿಕೆ ನೋಡ್ರಿ. ಮಕ್ಳಿಗೂ ಬರ್ ಬೈಬಾರ್ದಾಗಿತ್ತು, ಮತ್ತು ಗಂಡಗೂ ಬೈಬಾರ್ದಾಗಿತ್ತು. ಮತ್ತು ಅವರು ಉತ್ತರ ಕರ್ನಾಟಕ ಮಂದಿಗೂ ಬೈಬಾರ್ದಾಗಿತ್ತು ನೋಡ್ರಿ ಫ್ರೆಂಡ್ಸ್. ಹಂಗಾಗಿ ಇದಿಷ್ಟೇ ಹೇಳೋದಿತ್ತು, ಹೇಳೇನಿ. ಅವ್ರ ಹೆಸರು ಏನು ನಾನು ತೊಗೊಂಡಿಲ್ಲ, ನೀವು ಎಲ್ಲರೂ ನೋಡಿರ್ಬೋದು. ಯೂಟ್ಯೂಬ್ ತೆಗೆದು ನೋಡಿದ್ರೆ ಅವರೋ ಬರಕ್ಕೆ ಕುಂತಾವು ಅವರು ಎಲ್ಲ ನೀವು ನೋಡಿರ್ತೀರಿ. ಅವ್ರ ಹೆಸರು ಬೇಡ, ಅವ್ರದ್ದು ಇದೂ ಬೇಡ ನಮ್ಗೆ. ಅದು ಬೈಬಾರ್ದಾಗಿತ್ತು ಅನ್ನೋದು ವಿಷಯ ಅಷ್ಟೇ ನಾ ಹೇಳ್ಬೇಕಾಗಿತ್ತು, ಹಾಗಾಗಿ ಹೇಳೇನಿ ನೋಡ್ರಿ. ಆಯ್ತು ಫ್ರೆಂಡ್ಸ್, ಈಗ ನೋಡ್ರಿ ಸಾಯಂಕಾಲ ಆಗೈತಿ ನೋಡ್ರಿ. ಸೂರ್ಯ ಮುಳುಗೋ ಹೊತ್ತಿಗೆ ಹೆಂಗೆ ಕಾಣತೈತೆ ಅಂಥೇಳಿ ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನೋಡಕಂತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ನೋಡ್ರಿ ನಾನು. ಉತ್ತಕರರ್ನಾಟಕ ಮಂದಿಗೆ ಬೈದಾರ ನೋಡ್ರಿ, ಅದು ಒಂದು ಸ್ವಲ್ಪ ಬೇಸರ ಆಗೈತ್ರಿ ನಮಗೆ. ಅದನ್ನು ಅವರು ಮಾಡಬಾರ್ದಾಗಿತ್ತು, ಮಕ್ಳಿಗೆ ಬೈಬಾರ್ದಾಗಿತ್ತು, ಮತ್ತು ಉತ್ತಕರರ್ನಾಟಕ ಮಂದಿಗೆ ಇದು ಮಾಡಬಾರ್ದಾಗಿತ್ತು. ನನ್ನ ಅನಿಸಿಕೆ ಅದು ತಪ್ಪು ನೋಡ್ರಿ. ನಿಮ್ಮ ಅನಿಸಿಕೆ ಏನೈತೆ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಈಗ ಅದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋ ತನಕನೂ ಹೋಗೈತೆ ನೋಡ್ರಿ ಈಗ ಅದು ಜಗಳ. ನಿಮ್ಮ ಅನಿಸಿಕೆನ ನೀವು ಹೇಳ್ರಿ ಫ್ರೆಂಡ್ಸ್. ನಾನು ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೇನೆ friends. Bye bye, take care ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡ್ರಿ.